ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತಗಳ ಸ್ನೇಹಿತರೆ, Araluchakra YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇರೋರು ಫಾಲೋ ಮಾಡ್ಕೊಳ್ಳಿ, ಯೂಟ್ಯೂಬಲ್ಲಿ ನೋಡೋರು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಯಾಕೆಂದರೆ ನಿಮ್ಮದೊಂದು ಲೈಕು ನನಗೆ ನೂರ ಆನೆ ಬಲ ಅಂತಾರಲ್ಲ, ಆ ಥರ ಬಲ ಇದ್ದಂಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಸ್ನೇಹಿತರೆ, ಯಾವುದೇ ಒಂದು ವಿಷಯ ಆಗಲಿ ನಾನು ಒಂದು ಮೆಸೇಜ್ ಇರ್ತದೆ, ಆ ಥರದೊಂದು ವಿಷಯನ ಹೇಳ್ತೀನಿ. ಏನಾಯಿತು ಅದನ್ನ ಕರೆಕ್ಟಾಗಿ ಹೇಳ್ತೀನಿ. ಆದ್ದರಿಂದ ಸ್ನೇಹಿತರೆ, ಆ ಮೆಸೇಜು ನಮ್ಮ ಪ್ರತಿಯೊಬ್ಬರು ರೈತರುಗಳಿಗಾಗಲಿ ಇನ್ನಿತರರಿಗಾಗಲಿ ಉಪಯೋಗ ಆಗಲಿ ಅನ್ನೋಕ್ಕೋಸ್ಕರನೇ ನಾನು ವಿಡಿಯೋಗಳನ್ನ ಮಾಡ್ತೀನಿ. ಸ್ನೇಹಿತರೆ, ಇವತ್ತೊಂದು ವಿಷಯ ಏನಪ್ಪ ಅಂದರೆ ಸ್ನೇಹಿತರೆ, ಪ್ರತಿಯೊಬ್ಬರು ತಿಳ್ಕೊಳ್ಳೇಬೇಕಾದ ಒಂದು ವಿಷಯ. ಯಾಕೆಂದರೆ ಸ್ನೇಹಿತರೆ, ನಾನು ವಿಡಿಯೋ ಮಾಡೋಕೆ ಹೋದಾಗೆಲ್ಲ ನೋಡಿದ್ದೀನಿ, ಎಷ್ಟೋ ನಾನು ವಿಷಯಗಳನ್ನ ಹೇಳೋಕೆ ಹೋದರೆ ನನ್ಗೆ ಗೊತ್ತು ಬಿಡಪ್ಪ ಅಂತಾರೆ. ಆದರೆ ನಾನು ಅವ್ರಿಗೆ ಮುಜುಗರ ಆಯ್ತದೆ ಅಂತ ನಾನು ಏನು ಹೇಳೋಕೆ ಹೋಗಲ್ಲ. ಆದ್ದರಿಂದ ಇವತ್ತು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಪ್ರತಿಯೊಬ್ಬರು ಕುರಿ ಸಾಕಾಣಿಕೆ ಮಾಡುವಂಥವ್ರು, ಮೇಕೆ ಸಾಕಾಣಿಕೆ ಮಾಡುವಂಥವ್ರು ಪ್ರತಿಯೊಬ್ಬರೂ ಈ ವಿಷಯನ ತಿಳ್ಕೊಳ್ಳೇಬೇಕು. ನಾನು ಯಾವಾಗಲೂ ಹೇಳ್ದಂಗೆ ಸ್ನೇಹಿತರೆ, ನಾನು ಅವ್ರು ಕುರಿ ಮೇಯ್ಸೋತ್ತಾಗಲಿ ಆಡು ಮೇಯ್ಸೋತ್ತಾಗ ಹತ್ರಕ್ಕೆ ಹೋಗಿ ನಾನೆಲ್ಲ ನೋಡಿದ್ದೀನಿ. ಹೇಳಿದ್ರೆ ಅವರು ನಾವು ಗೊತ್ತು ಬಿಡಪ್ಪ, ನೀನೇನು ಹೇಳ್ಬೇಡ ಅಂತಾರೆ. ಅವ್ರ ಕುರಿಗಳನ್ನೆಲ್ಲ ವೀಕ್ಷಣೆ ಮಾಡಿ ನಾನು ಬಂದಿದ್ದೀನಿ. ವಿಡಿಯೋ ಮಾಡೋಕೆ ಹೋದಾಗೆಲ್ಲ ನಮ್ಮ ರೈತರುಗಳು ಕುರಿ ಸಾಕಾಣಿಕೆ ಮಾಡುವಂಥವ್ರು ಐದು ಕುರಿಯಿಂದ ಆಗ್ಬೋದು, ನೂರು ಕುರಿ ಆಗ್ಬೋದು, ಅಥವಾ ಸಾವಿರ ಕುರಿ, ಎರಡು ಸಾವಿರ ಕುರಿ ಆಗ್ಬೋದು. ಮೇಕೆಗಳು ಅಷ್ಟೇ ಕಮ್ಮಿಯಿಂದ ಜಾಸ್ತಿ ಗಂಟನೂ ಆಗ್ಬೋದು. ಪ್ರತಿಯೊಬ್ಬರೂ ಇವತ್ತು ಮಾತಾಡ್ತಾರೋ ವಿಷಯ ನೀವು ತಿಳ್ಕೊಳ್ಳೇಬೇಕು. ಫೇಲ್ ಆಯ್ತಾ ಇದ್ದೀರಿ ನಮ್ಮ ರೈತರುಗಳು, ಮೇಕೆ ಸಾಕಾಣಿಕೆ ಕುರಿ ಸಾಕಾಣಿಕೆ ಮಾಡುವಂಥವ್ರು. ಇದೊಂದು ವಿಷಯದಲ್ಲಿ ದಡ್ತನ ಮಾಡ್ಕೋತಾ ಇದ್ದೀರಿ. ವಿಷಯದ ಬಗ್ಗೆನೇ ಗೊತ್ತಿಲ್ಲ, ಸುಮ್ಮನೆ ಕುರಿ ಮೇಯ್ಸ್ಕೊಂಡು ಮೇಯ್ಸ್ಕೊಂಡು ಹೋಯ್ತಾನೆ ಇದ್ದೀರಿ. ನಮ್ಮ ಕುರಿಗಳು ದಷ್ಟಪುಷ್ಟವಾಗಿ ಬೆಳಿಬೇಕು, ಆರೋಗ್ಯವಾಗಿರಬೇಕು, ಚೆನ್ನಾಗಿರಬೇಕು, ನಮ್ಗೆ ಲಾಭ ಆಗಬೇಕು, ಮರಿಗಳು ಗ್ರೌತ್ ಆಗಿ ದೊಡ್ಡದಾಗಿ ಬೆಳಿಬೇಕು ಬೇಗ ಬೇಗ ಅನ್ನೋದನ್ನ ನೀವು ಮನವರಿಕೆ ಮಾಡ್ಕೋತಾನೆ ಇಲ್ಲ. ಅದಕ್ಕೋಸ್ಕರನೇ ನಮ್ಮ ರೈತರುಗಳಿಗೆ ಈ ವಿಷಯನ ನಾನು ತಿಳಿಸ್ತಾ ಇದ್ದೀನಿ. ಆದಷ್ಟು ಶೇರ್ ಮಾಡಿರಿ ಅಂತ ನಾನು ಕೇಳ್ಕೊತೀನಿ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರಿಗೆ. ಸ್ನೇಹಿತರೆ, ವಿಷಯ ಏನಪ್ಪ ಅಂದರೆ ಸ್ನೇಹಿತರೆ, ನೀವು ಕುರಿ ಸಾಕಾಣಿಕೆ ಮಾಡುವಂಥವ್ರು, ಮೇಕೆ ಸಾಕಾಣಿಕೆ ಮಾಡುವಂಥವ್ರು ಎರಡು ವರ್ಷಕ್ಕಾಗ್ಬೋದು, ಮೂರು ವರ್ಷಕ್ಕಾಗ್ಬೋದು, ಟಗರುಗಳ್ನ ಚೇಂಜ್ ಮಾಡ್ಕೋಬೇಕು. ಮೇಕೆ ಸಾಕಾಣಿಕೆ ಮಾಡುವಂಥವ್ರು ಓತುಗಳ್ನ, ಓತ ಅಂತೀವಲ್ಲ, ಅವನ್ನ ಚೇಂಜ್ ಮಾಡ್ಕೋಬೇಕು. ಗಂಡು ಓತುಗಳ್ನ ದಷ್ಟಪುಷ್ಟವಾಗಿರೋವಂಥವ್ರ ನೀವು ಬೇರೆ ಗುಂಪಿನಿಂದ ತಂದು ಬಿಟ್ಕೋಬೇಕು ನಿಮ್ಮ ಗುಂಪಿಗೆ. ಎರಡು ಸಾವಿರ ಕುರಿ ಆಗ್ಬೋದು, ನೂರು ಕುರಿ ಆಗ್ಬೋದು, ಐದು ಕುರಿ ಆಗ್ಬೋದು. ನೀವು ಚೇಂಜ್ ಮಾಡ್ಕೊಂಡಿದ್ದೆ ಆದರೆ ನೀವು ಆಮೇಲೆ ನೀವು ನನಗೆ ಕಮೆಂಟಲ್ಲಿ ಉತ್ತರ ಕೊಡಿ, ನೀನು ಮಾತಾಡೋ ಮಾತು ಸುಳ್ಳು ಕಣಪ್ಪ ಅಂತ. ಚೇಂಜ್ ಮಾಡ್ಕೊಂಡು ಅದ್ರಲ್ಲಿ ಮರಿ ಹುಡ್ತಾವಲ್ಲ, ಆವಾಗ ನೀವು ನೋಡಿ ಯಾವ ಥರ ಮರಿ ಹುಡ್ತವೆ ಅಂತ. ನೀವು ಯಾವಾಗೂ ನಿಮ್ಮ ಗುಂಪೆಲ್ಲ ಐತೆ ಅಂದ್ಬಿಟ್ಟು ಒಂದನ್ನೇ ಆಯ್ಕೆ ಮಾಡಿ ಐದು ವರ್ಷ ಆಗ್ಬೋದು, ಹತ್ತು ವರ್ಷ ಆಗ್ಬೋದು, ಅಲ್ಲೇ ಟಗರು ಬಿಡ್ತಾ ಇರ್ತೀರಿ.
ಆವಾಗ ಹೆಚ್ಚು ಕಮ್ಮಿ ಆಯ್ತದೆ ಕುರಿಗಳು, ಮರಿಗಳೆಲ್ಲ ಹೆಚ್ಚು ಕಮ್ಮಿ ಆಯ್ತವೆ. ಅನಾರೋಗ್ಯದ ಮರಿ ಹುಡ್ತವೆ, ಸಣ್ಣ ಹುಡ್ತವೆ, ಇದು ಆಣ ಅಂತೀವಲ್ಲ ಅವು ಹುಡ್ತವೆ. ವಾತ್ಗಳಲ್ಲೂ ಅಷ್ಟೇ ನಾನಾ ಥರ ಹುಡ್ತವೆ, ಮರಿಗಳು ದೊಡ್ಡದಾಗಿರಲ್ಲ, ಒಂಥರ ಸೊಟ್ಟ ಗ್ರ ಗರಣ ಅಂತೀವಲ್ಲ ನಾವು ಹಿಂದಿನ ಕಾಲದಲ್ಲಿ ಗೊತ್ತಿರಲ್ಲ ಅದನ್ನ ನಾವು ಗರಣ, ಸೂರ್ಯಗ್ರಹಣ ಆದಾಗ ಸೂರ್ಯಗ್ರಹಣ ಹಿಡಿದ್ಬಿಡ್ಕಣಪ್ಪ ಅಂತೀವಿ. ಯಾಕೆಂದ್ರೆ ಇವೆಲ್ಲ ಸ್ನೇಹಿತರೆ ಒಂದೇ ಜಾತಿ, ಯಾವಾಗ ಒಂದೇ ಗುಂಪೆ ಟ ವಾತ್ಗಳನ್ನ ಟಗರುಗಳನ್ನ ಬಿಟ್ಕೊಂಡು ಬಿಟ್ಕೊಂಡು ಬರ್ತಾ ಇರ್ತೀರಿ ನೀವು, ಚೇಂಜೇ ಮಾಡಲ್ರಿ. ಅದಕ್ಕೋಸ್ಕರ ಈ ಥರ ಪ್ರಾಬ್ಲಮ್ಗಳೆಲ್ಲ ಆಯ್ತಾ ಇರ್ತವೆ ಮತ್ತು ರೋಗಗಳನ್ನು ಬರ್ತವೆ. ಇದರಿಂದ ನೀವು ಒಂದರಿಂದ ಒಂದರಿಂದ ಬಿಟ್ಕೊಂಡು ಹೋದರೆ ನೀವು ಆರೋಗ್ಯವಾದಂಥ ವಾತ್ಗಳನ್ನೇ ಆಗ್ಬೋದು, ಟಗರುಗಳನ್ನೇ ಆಗ್ಬೋದು ತಂದು ಬಿಟ್ಕೊಂಡದ್ದೇ ಆದರೆ ಮರಿಗಳು ನೀವು ನೋಡಿರಿ ಯಾವ ಥರ ಹುಡ್ತವೆ ಅಂತ ಒಂದು ಸತಿ ಚೆಕ್ ಮಾಡಿ. ನಾನು ಯಾಕೆ ಅಂದರೆ ಸ್ನೇಹಿತರೆ, ಒಂದು ನಾಲ್ಕೈದು ಜನಕ್ಕೆ ನಾನು ಹೇಳ್ದೆ, ಹೋಗ್ಬಿಟ್ಟು ವಿಡಿಯೋ ಮಾಡೋಕೆ ಹೋದಾಗ ನೋಡಿದ್ರೆ ಎಲ್ಲ ಮರಿಗಳೆಲ್ಲ ಕುರಿಗಳಾಗ್ಬೋದು, ವಾತು ಚಿಟ್ರೆ ಥರನೇ ಅವೆ, ಸಣ್ಣ ಸಣ್ಣಕ್ಕೆ ಅವೆ. ಅವ್ರು ಹೇಳಿದ್ರೆ ನಾವು ಐದು ವರ್ಷದಿಂದ ಹತ್ತು ವರ್ಷದಿಂದ ನಮ್ಮ ಹತ್ರ ಬಿಟ್ಕೊಂಡಿದ್ದೀವಿ, ಚೆನ್ನಾಗವೆ ಟಗರುಗಳು ಅಂತ. ನಾವೇನಾರು ಹೇಳಕ್ಕೆ ಹೋದರೆ ಅವ್ರು ವಿಡಿಯೋ ಮಾಡ್ತಾ ಇರ್ತೀವಿ ನಾವು, ಅವ್ರ ಮನಸ್ಸಿಗೆ ಮುಜುಗರ ಆಗ್ಬೋದು ಅಂದ್ಬಿಟ್ಟು ನಾವೇನು ಮಾಡ್ತೀವಿ, ಹೇಳೋಕ್ಕಾಗಲ್ಲ, ಅವ್ರ ಮನಸ್ಸನ್ನ ನೋಯಿಸ್ಬಾರ್ದು ಅಂದ್ಬಿಟ್ಟು ನಾನೇನು ಮಾಡ್ತೀನಿ, ಸರಿಯಪ್ಪ ಅಂತ ಹೇಳ್ಬಿಟ್ಟು ಬರ್ತೀನಿ ನಾನು. ಅದಕ್ಕೋಸ್ಕರ ನಾನೆಲ್ಲ ತಿಳಿಸ್ಕೋಸ್ಕರನೇ ನಮ್ಮ ರೈತರುಗಳಿಗೆ ಈ ವಿಷಯನ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಬೇಕಾದ್ರೆ ನನ್ನಿಲ್ದ ನಾನು ಹೇಳ್ತಾ ಇರೋ ಸರಿ ಇಲ್ದನೂ ಗೊತ್ತಿರುತ್ತವು ಇನ್ನೂ ತಿಳ್ಕೊಳ್ಳಿ ಬೇಕಾದ್ರೆ, ಆವಾಗ ಬೇಕಾದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ. ನಮ್ಮ ಜನಗಳು ಇದೊಂದು ಫಾಲೋ ಮಾಡಬೇಕು ದಯವಿಟ್ಟು. ಟಗರುಗಳ್ನ ಚೇಂಜ್ ಮಾಡ್ಕೋಬೇಕು, ಒಳ್ಳೊಳ್ಳೆ ಜಾತಿ ಟಗರುಗಳ್ನ ತಂದ್ಬಿಟ್ಟು ಪ್ರತಿಯೊಂದು ಕುರಿ, ಯಾವುದೇ ಇಂಥ ಕುರಿ ಅಂತ ಹೇಳ್ತಾ ಇಲ್ಲ ನಾನು, ಎಲ್ಲ ಕುರಿಗೂ ಸಾಕ್ತಾ ಇರೋರ್ಗು ಜಾತಿ ಕುರಿನ, ಮೇಕೆಗಳು ಅಷ್ಟೇ, ಎಲ್ಲ ಮೇಕೆಗಳು ಸಾಕ್ತಾ ಇರೋರ್ಗು ಹೇಳ್ತಾ ಇದ್ದೀನಿ ನಾನು, ನೀವು ಚೇಂಜ್ ಮಾಡ್ಕೊಳ್ಳೇಬೇಕು. ಇಲ್ದೇ ನಮ್ಮ ರೈತರುಗಳು ಕುರಿಗಳಲ್ಲಿ ಮುಂದೆ ಬರೋಕ್ಕಾಗಲ್ಲ, ಮೇಕೆಗಳನ್ನು ಎಲ್ಲ ಸಣ್ಣ ಸಣ್ಣಗೆ ಹುಡ್ತಾ ಇರ್ತವೆ, ನೀವು ಲಾಭ ಕಾಣೋಕ್ಕಾಗಲ್ತವಾಗ, ದಷ್ಟಪುಷ್ಟವಾಗಿ ಬೆಳೆಯಲ್ಲ. ಯಾವ್ದಾರು ಒಂದು ನಿಮ್ಮ ಜಾತಿಲೇ ಬಿಟ್ಟಿರ್ತೀರಿ, ಅದು ಸುಮಾರಾಗಿರ್ತದೆ, ಮರಿನೂ ಹಂಗೆ ಹುಡ್ತಾ ಇರ್ತವೆ. ನೀವೇನಾರ ಬೇರೆ ಜಾತಿಯಿಂದ ದೊಡ್ಡ ದೊಡ್ಡ ಟಗರುಗಳ ದೊಡ್ಡ ಮೇಕೆಗಳನ್ನ ತಂದು ಬಿಟ್ಟಿದ್ದೇ ಆದರೆ ಮರಿಗಳೂ ಅದೇ ಥರ ಹುಡ್ತವೆ, ಹೆಣ್ಣು ಮರಿನೂ ಅದೇ ಥರ ಹುಡ್ತವೆ. ಆವಾಗ ಏನಾಯಿತು ನಿಮಗೆ ಚೇಂಜ್ ಆಯಿತು, ದೊಡ್ಡ ದೊಡ್ಡದಾಗಿ ಹುಡ್ತವೆ, ನಿಮಗೆ ಲಾಭನೂ ಸಿಗ್ತದೆ. ಅದಕ್ಕೋಸ್ಕರನೇ ನಮ್ಮ ರೈತರುಗಳಿಗೆ ತಿಳ್ಸೋಕ್ಕೋಸ್ಕರ ನೀವು ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಆದಷ್ಟು ಶೇರ್ ಮಾಡಿ, ಇದೊಂದು ಫಾಲೋ ಮಾಡಬೇಕು ನಮ್ಮ ರೈತರುಗಳು ಅಂತ ನಾನು ಪ್ರತಿಯೊಬ್ಬರಿಗೂ ತಿಳಿಸ್ತೀನಿ ನನ್ನ ಸ್ನೇಹಿತರೆ.